ಎಲ್ಲರಿಗೂ ನಮಸ್ಕಾರ. ಈಗ ಶಿವರಾತ್ರಿ ವಿಶೇಷವಾಗಿ ನಾವು ಉಪವಾಸದ ಪದಾರ್ಥಗಳನ್ನು ಮಾಡ್ತಾ ಇರ್ತೀವಿ. ಈಗ ಸಾಬುದಾನೆ, ಸಾಬುದಾನೆ ವಡ, ಸಾಬುದಾನೆ ಬಗಾರ, ಕಿಚಡಿ ಎಲ್ಲ ನೋಡೀರಿ. ಇವತ್ತು ವರೆದಕ್ಕಿ ಅನ್ನ ಮತ್ತು ಶೇಂಗಾ ಸಾರು ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಉಪವಾಸಕ್ಕೆ ಅತಿ ಬೇಗನೆ ಆಗುವಂಥ ಇದು ಉಪಹಾರ ರೆಸಿಪಿ ಐತಿ ಮತ್ತು ಉಪವಾಸಕ್ಕೆ ಹೇಳಿ ಮಾಡಿಸಿದಂಥ ರೆಸಿಪಿ ಐತಿ. ಈ ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಬಟ್ಲಾಗುವಷ್ಟು ಒರೆದಕ್ಕಿ ತೊಗೊಂಡೇವ್ರಿ. ಈಗ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದು ಚಮಚೆ ತುಪ್ಪ ಹಾಕಕತ್ತಿದವ್ರಿ. ತುಪ್ಪ ಹಾಕಿ ತುಪ್ಪ ಬಿಸಿ ಆದ ಕೂಡಲೇ ಅವು ಒರೆದಕ್ಕಿ ಎಲ್ಲ ಅದಕ್ಕೆ ಹಾಕಿಬಿಡೋದು ನೋಡ್ರಿ. ಅದಕ್ಕೆ ಹಾಕಿ ಅದನ್ನು ನಿಧಾನಕ್ಕೆ ಲೋ ಫ್ಲೇಮ್ ಒಳಗೆ ಭಾಳೋ ತನಕ ಈ ಕಲರ್ ಚೇಂಜ್ ಆಕ್ಕವ್ರಿ. ಒರೆದಕ್ಕಿ ಸ್ವಲ್ಪ ಬ್ರೌನ್ ಕಲರ್ ಇರ್ತಾವ, ಹಳದಿ ಕಲರ, ಅದು ಸ್ವಲ್ಪ ವೈಟ್ ಬರ್ತಾವ್ರು, ಬೆಳ್ಳಗೆ ಆಕ್ಕಾವ. ಹಂಗೆ ಬೆಳ್ಳಗಾಗಿ ಅದ್ರದ್ದೊಂದು ಘಮ ಬರ್ತೈತಿ. ಘಮ ಆಗೋ ತನಕ ಹುರ್ಕೊಳ್ಳೋದು. ಅದಾದ ನಂತರ ಅದಕ್ಕೆ ನಾವು ಜೀರಿಗೆ ಹಾಕಿದ್ ನೋಡ್ರಿ. ನಾವು ತುಪ್ಪದೊಳಗೆ ಜೀರಿಗೆ ಹಾಕಿಲ್ಲ, ಇದನ್ನು ಒರೆದಕ್ಕಿ ಹುರಿಬೇಕಾದ್ರನ ಜೀರಿಗೆ ಹಾಕಿವ್ರಿ. ಜೀರಿಗಿದ ಮತ್ತು ಒರೆದಕ್ಕಿದ ಒಂದು ಘಮ ಬರ್ತೈತಿ, ಮಸ್ತ್ ಬರ್ತೈತಿ ರೀ. ನೀವು ಜೀರಿಗೆ ಆ ತುಪ್ಪದೊಳಗನ ಹಾಕಿರಂದ್ರೆ ಅದ್ರದ್ದು ಫ್ಲೇವರ್ ಎಲ್ಲ ಅಲ್ಲೇ ಹೋಗ್ಬಿಡ್ತೈತಿ ರೀ. ಅದ್ರ ಸಲುವಾಗಿ ಈಗ ಅದನ್ನು ನಾವು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡಿವಿ. ಕಲರ್ ಚೇಂಜ್ ಆಗೈತೆ ನೋಡ್ರಿ. ಇಲ್ಲಿ ಒಂದು ಪಾತ್ರೆ ಒಳಗೆ ನೀರು ಕುದಿಯಾಕಿಟ್ಟೇವ್ರಿ ನಾವು. ಈಗ ನಾವು ಒರೆದಕ್ಕಿ ಏನು ಹುರಿದಿಟ್ಟಿದ್ದು ಅಲ್ಲ, ಅದಕ್ಕೆ ಆ ನೀರು ಸೇರಿಸಿಬಿಟ್ಟು ನೋಡ್ರಿ. ನೀವು ಈಗ ಒಂದು ಬಟ್ಲ ಒರೆದಕ್ಕಿ ತೊಗೊಂಡಿದ್ದೀರಂದ್ರೆ ಅದಕ್ಕೆ ಎರಡೂವರೆ ಮೂರರಷ್ಟು ನೀರು ಹಾಕ್ರಿ. ಈಗ ನಾವು ಅದಕ್ಕೆ ಕೆಂಪು ಉಪ್ಪು ಹಾಕಿ ನೋಡ್ರಿ. ಸೈಂಧವ ಲವಣ ಹಾಕ್ತಾರೆ ಉಪವಾಸಕ್ಕೆ. ಈ ಸೈಂಧವ ಲವಣ ಹಾಕಿರಂದ್ರೆ ಭಾಳ ಅಂದ್ರೆ ಭಾಳ ಚಲೋ. ಇದು ನಮ್ಮ ಪಚನ ಕ್ರಿಯೆಕೂ ಭಾಳ ಉಪಯುಕ್ತ ಐತ್ರಿ. ಡೈಜೆಸ್ಟಿವ್ ಭಾಳ ಮಸ್ತ್ ಮಾಡ್ತೈತಿ ಅದ. ಅದ್ರ ಸಲುವಾಗಿ ಕೆಂಪು ಉಪ್ಪು ಸೈಂಧವ ಲವಣ ಹಾಕ್ಯವ್ರಿ. ಈಗ ಕುದಿ ಬರಾಕತೈತಿ. ಲಿಡ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಇಟ್ಟೇವಿ, ಮತ್ತೆ ತೆಗದೇವಿ. ಈಗ ನೋಡ್ರಿ, ಅದು ಕರೆಕ್ಟಾಗಿ ನೀರು ಹೀರ್ಕೊಳಕತೈತಿ. ಈಗ ಮತ್ತೆ ಅದನ್ನು ಲಿಡ್ ಮುಚ್ಚಿ ಇನ್ನೊಂದು ಎರಡು ಮೂರು ನಿಮಿಷ ಇಟ್ಟು ಬಿಡೋದ್ರಿ. ನಿಧಾನಕ್ಕೆ ಕುದಿಸ್ಬಿಡೋದ್ರಿ. ನೋಡ್ರಿ, ಎಲ್ಲ ಹೀರ್ಕೊಂಬಿಟ್ಟೈತಿ ಅದ. ಮ್ಯಾಲೆ ಜೀರಿಗೆ ಜೀರಿಗೆ ಎಷ್ಟು ಚಂದ ಕಾಣ್ಸಕತ್ತೈತಿ. ಇದು ನಿಮಗೆ ಆಮೇಲೆ ತೋರಿಸ್ತೇನೆ ಸರ್ವ್ ಮಾಡೋದ್ ಮುಂದೆ. ಇಲ್ಲಿ ನಮ್ದು ಒರೆದಕ್ಕಿ ಅನ್ನ ರೆಡಿ ಆಗೈತ್ರಿ. ನೀವು ಇದೇ ಟೈಪನ್ನ ಇದೇ ಟಿಪ್ಸ್ ಫಾಲೋ ಮಾಡಿ ಈ ಒರೆದಕ್ಕಿ ಅನ್ನ ಮಾಡಿಬಿಡ್ರಿ. ಈಗ ನಾವು ಶೇಂಗಾ ಸಾರು ಮಾಡಕ್ಕೆ ಹೋಗೋಣ್ರಿ. ಶೇಂಗಾ ಸಾರು ಮಾಡಕ್ಕೆ ಒಂದು ಬಟ್ಲ ಶೇಂಗಾ ಕಾಳು ತೊಗೊಂಡ ಅದನ್ನು ಹುರಿದ ಸಿಪ್ಪೆ ತೆಗೆದ ಇಟ್ಕೊಂಡಿವ್ರಿ. ಇದಕ್ಕೆ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಬೇರೆ ಏನೂ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ ರೀ ಇದಕ್ಕೆ. ಒಂದು ಮಿಕ್ಸಿ ಜಾರ್ ತೊಗೊಂಡ ಮಿಕ್ಸಿ ಜಾರ್ದಾಗ ಎಲ್ಲ ಶೇಂಗಾ ಹಾಕಿಬಿಟ್ಟು ನೋಡ್ರಿ. ಶೇಂಗಾ ಆಮೇಲೆ ಹಸಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಆದ ಕೂಡಲೇ ಜೀರಿಗೆ ಇಷ್ಟು ಹಾಕಿ ನೈಸ್ ಹಂಗೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಬಿಡೋದ್ರಿ.
ಇಷ್ಟು ಗ್ರೈಂಡ್ ಮಾಡಿರಲ್ಲ, ಮುಂದಿಂದ ಒಗ್ಗರಣೆ ಕಾರ್ಯಕ್ರಮ ಸ್ಟಾರ್ಟ್ ಆತ್ರಿ. ಈಗ ನಾವು ಇದಕ್ಕೆ ಒಂದು ಚಮಚ ತುಪ್ಪ ಹಾಕಿ ಅದಕ್ಕೆ ಜೀರಿಗೆ ಹಾಕಿಬಿಟ್ರು ನೋಡ್ರಿ. ಈಗ ಉಪವಾಸಕ್ಕೆ ನಾವು ತುಪ್ಪನ ಬಳಸ್ತೀವಿ ರೀ, ಎಣ್ಣೆ ಬಳಸಂಗಿಲ್ಲ, ತುಪ್ಪನ ಬಳಸ್ತೀವಿ. ಅದಕ್ಕೆ ನೀರು ಹಾಕಿಬಿಟ್ಟು ನೋಡ್ರಿ. ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡೆ ನೀವು ನೀರು ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ಈಗ ನಾವು ಅದನ್ನು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಶೇಂಗಾ ಪೌಡ್ರ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಶೇಂಗಾ ಬೆಟರ್ ಇತ್ತಲ್ಲ, ಅದಕ್ಕೆ ಹಾಕಿ ಹಿಂಗೆ ನಿಧಾನಕ್ಕೆ ತಿರ್ಗ್ಕೊಂಡ್ಬಿಡೋದ್ರಿ. ಇದು ಕುದ್ದಂಗೆ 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 ಗಟ್ಟಿ ಹಾಕೋತ ಬರ್ತೈತ್ರಿ. ಅದಕ್ಕೆ ನಾವು ಮೊದಲ ನೀರು ನೋಡಿ ಹಾಕ್ಕೊಳ್ಳೋದು. ಹಂಗೇನಾರ ಸ್ವಲ್ಪ ಹೆಚ್ಚ ಕಮ್ಮಿ ಬೇಕಾಗಿತ್ತಂದ್ರೂ ಅದನ್ನು ನೀರು ನೀವು ಜಾಸ್ತಿ ಮಾಡ್ಕೋಬೋದು. ಈಗ ನಾವು ಅದಕ್ಕೆ ಕೆಂಪು ಉಪ್ಪು ಹಾಕೀವಿ, ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಮಚೆ ಸಕ್ಕರೆ ಹಾಕೇವ್ರಿ. ಸಕ್ಕರೆ ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಈಗ ಈಗ ಅದು ಕುದಿಯಾಕೆ ಸ್ಟಾರ್ಟ್ ಆಗೈತಿ. ನಾವು ಹಿಂಗೆ ಕೈ ಆಡಿಸ್ಕೋತ ಇರೋದ್ರಿ. ನೀವು ಅದನ್ನು ಲೋ ಫ್ಲೇಮ್ದಾಗನ ತಿರುಗಿಸ್ಬೇಕ್ರಿ. ಹೈ ಫ್ಲೇಮ್ ಇಟ್ರಂದ್ರೆ ಶೇಂಗಾ ಕಾಳ್ದ ಇದನ್ನ ಇರ್ತೈತಲ್ಲ ಬೆಟರ ಲಗೇಜ ತಳ ಹಿಡ್ಕೊಂಡ್ಬಿಡ್ತೈತ್ರಿ. ಅದ್ರ ಸಲುವಾಗಿ ನೀವು ಅದನ್ನು ತಿರುಗಿಸ್ಕೋತ ಇದ್ದಷ್ಟು ಬೆಸ್ಟ್ ರೀ. ಅಂದ್ರೆ ಹೊತ್ತಂಗಿಲ್ಲ, ಅಂದ್ರೆ ಸೀದ್ ಹೋಗ್ತೈತಿ ಅಂತಲ್ಲ, ಸೀದ್ ಹೋಗಂಗಿಲ್ಲ. ಅದ್ರ ಸಲುವಾಗಿ ಹಿಂಗೆ ಕೈ ಬಿಡಾನಿಲ್ದ ತಿರುಗಿಸ್ಕೋತ ಇರೋದ್ರಿ. ಶೇಂಗಾ ಸಾರು ಭಾಳ ಅಂದ್ರೆ ಭಾಳ ಈಸಿ ಆಕತ್ರಿ. ನೀವು ಇದನ್ನು ಉಪವಾಸ ಇಲ್ಲದ ಟೈಮ್ದಾಗನು ಅನ್ನದ ಜೊತೆ ಅದು ಮಾಡ್ಕೋಬೋದು. ಆದ್ರೆ ಈ ಒರೆದಕ್ಕಿ ಈ ಶೇಂಗಾ ಸಾರು ಕಾಂಬಿನೇಷನ್ ಐತಲ್ಲ, ವಾಹ್, ಉಪವಾಸ ಮತ್ತೆ ಮತ್ತೆ ಮಾಡ್ಬೇಕು ಅನಿಸ್ತೈತ್ರಿ. ಅಷ್ಟು ಮಸ್ತ್ ಇದೆ ಶೇಂಗಾ ಸಾರು ಮತ್ತು ಒರೆದಕ್ಕಿ ಅನ್ನ ಆಕತಿ. ಈಗ ನೋಡ್ರಿ, ಎಲ್ಲ ಕುದ್ದ ಕನ್ಸಿಸ್ಟೆನ್ಸಿ ಮೊದಲು ಹೆಂಗಿತ್ತು ಈಗ ಹೆಂಗೆ ಬಂದೈತಿ ನೋಡ್ರಿ, ಗಟ್ಟಿ ಬಂದೈತಿ ಅದು. ಹಿಂಗೆ ಕುದ್ದ ಗಟ್ಟಿ ಆಗೈತಿ. ಈಗ ನಮ್ದು ಶೇಂಗಾ ಸಾರು ರೆಡಿ ಆಗೈತಿ ರೀ. ಇನ್ನೇನಿದ್ರೆ ಸರ್ವ್ ಮಾಡೋದು ಅಷ್ಟೇ ರೀ. ಈಗ ಒರೆದಕ್ಕೆ ಅನ್ನ ನಾವು ಸರ್ವ್ ಮಾಡೋರ್ದವ್ರಿ. ನೀವು ವಿಡಿಯೋ ಇವಾಗ ನೋಡ್ತಿರ್ಬೋದು, ಒರೆದಕ್ಕೆ ನಾವು ಚಮಚದಿಂದ ಹಿಂಗೆ ತೆಗೆದ್ರೆ ನೋಡ್ರಿ ಎಷ್ಟು ಬಿಡಿ ಬಿಡಿಯಾಗಿ ಬರಾಯ್ತು ನೋಡ್ರಿ. ಉದುರು ಉಪ್ಪಿಟ್ಟು ಮಾಡಿದಂಗೆ ಕಾಣಿಸ್ತೈತಿ ಅದು, ಅಷ್ಟು ಮಸ್ತ್ ಆಕತಿ. ಈ ಒರೆದಕ್ಕಿ ಅನ್ನ ಇಷ್ಟು ಉದುರಾತಂದ್ರೆ ನಮ್ಮದು ಪರ್ಫೆಕ್ಟಾಗಿ ಬಂದೈತಿ ಅಂತ ತಿಳ್ಕೊಳ್ಳೋದು. ಈಗ ನಾವು ಒರೆದಕ್ಕಿ ಅನ್ನ ನೀಡ್ಕೊಂಡೀವಿ. ಇಲ್ಲಿ ಚಮಚದಿಂದ ನಾವು ಶೇಂಗಾ ಸಾರನ್ನು ಸರ್ವ್ ಮಾಡಕತ್ತೀವಿ ನೋಡ್ರಿ. ಇಷ್ಟು ಮಾಡ್ಕೊಂಬಿಟ್ರಂದ್ರೆ ಇವತ್ತು ಉಪವಾಸ ಒಂದು ಸಲ ತಿಂದುಬಿಟ್ರೆ ಆಯ್ತು ರೀ. ಆಮೇಲೆ ಸಂಜೆಗೆ ಶಿವನಾ ಶಿವನಾಮಸ್ಮರಣೆ ಮಾಡಕ್ಕೆ ರೆಡಿ ಆಗಿಬಿಡೋದ್ರಿ. ಇವತ್ತು ಶಿವರಾತ್ರಿ ಐತಿ. ಈ ಶಿವರಾತ್ರಿ ಉಪವಾಸದ ದಿವಸ ಈ ರೆಸಿಪಿ ಮಾಡಿರಿ, ಶಿವನ ಧ್ಯಾನ ಮಾಡಿರಿ. ಎಲ್ಲ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.